ನಮಸ್ತೆ ಎಲ್ರಿಗೂ, welcome back to sweet and spicy recipes. ನಾನಿವತ್ತು ಮಹಾರಾಷ್ಟ್ರದಲ್ಲಿ ಫೇಮಸ್ ಆಗಿರುವಂಥ shrikhand ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ. ನೀವು ಇದನ್ನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಕಾದಾಗ ಪೂರಿ ಚಪಾತಿ ಜೊತೆ ಎಲ್ಲ ತಿನ್ಬೋದು. ಬನ್ನಿ ರೆಸಿಪಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಒಂದು ಬೌಲ್ ಮೇಲೆ ಜರಡಿ ಇಟ್ಕೊಂಡು ಅದರ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಎರಡು ಕಪ್ನಷ್ಟು ಮೊಸರು ಹಾಕ್ಕೊಳ್ಬೇಕು. ಮೊಸರು ಹುಳಿ ಇರಬಾರ್ದು, ಫ್ರೆಶ್ ಮೊಸರೇ ತಗೊಳ್ಳಿ. ಇದು ಎರಡು ಕಪ್ ಅಂದರೆ ಒಂದು ಅರ್ಧ ಲೀಟ್ರಷ್ಟು ಆಗ್ಬೋದು. ಈಗ ಇದರ ನೀರನ್ನೆಲ್ಲ ತೆಗಿಬೇಕು. ಅದಕ್ಕೆ ನೋಡಿ, ಬಟ್ಟೆನೆಲ್ಲ ಈ ರೀತಿ ಇಟ್ಕೊಂಡು ಸಾಧ್ಯವಾದಷ್ಟು ನೀರನ್ನು ಕೈಯಲ್ಲೇ ಹಿಂಡಿ ತೆಗಿಬೇಕು. ನಮಗಿಲ್ಲಿ ಗಟ್ಟಿ ಮೊಸರು ಬೇಕು, ಅದಕ್ಕೆ ಈ ರೀತಿ ಮೊದಲು ನೀರನ್ನು ಹಿಂಡಿ ತೆಗಿಬೇಕು. ನಂತರ ಅದಕ್ಕೊಂದು ಗಂಟು ಹಾಕಿ ಅದರ ಮೇಲೆ ಒಂದು ಯಾವುದಾದ್ರೂ ಭಾರವಾದ ವಸ್ತುವನ್ನು ಇಡಬೇಕಾಗ್ತದೆ. ನೋಡಿ, ಈ ರೀತಿ ನಾನಿಲ್ಲಿ ಒಂದು ಕುಟಾಣಿ ಕಲ್ಲನ್ನು ಇಡ್ತಾ ಇದ್ದೇನೆ. ನೀವು ಇದನ್ನು ಕಡಿಮೆ ಅಂದರೆ ಒಂದು ನಾಲ್ಕರಿಂದ ಐದು ಗಂಟೆಯಷ್ಟು ಹೊತ್ತಾದರೂ ಇಡಬೇಕಾಗ್ತದೆ. ನಾನಿವತ್ತು ಕೇಸರಿ shrikhand ಮಾಡೋದ್ರಿಂದ ನಾಲ್ಕೈದು ಸ್ಪೂನು ಬಿಸಿ ಹಾಲಿಗೆ ಒಂದು ಅರ್ಧ ಸ್ಪೂನಷ್ಟು ಕೇಸರಿ ದಳವನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ಇದನ್ನು ಒಂದು ಅರ್ಧ ಗಂಟೆ ಮುಂಚೆ ಹಾಕಿಡಬೇಕು, ಅದರ ಕಲರೆಲ್ಲ ಅದರಲ್ಲಿ ಬಿಟ್ಟು ಕೊಡಬೇಕು. ಇವಾಗ ಈ ಮೊಸರನ್ನು ನೀರು ಹೋಗೋದಕ್ಕಿಟ್ಟು ಐದು ಗಂಟೆಗಿಂತ ಜಾಸ್ತಿ ಆಗಿದೆ. ನೋಡುವ ಹೇಗೆ ಆಗಿದೆ ಅಂತೇಳಿ. ನೋಡಿ, ಎಷ್ಟು ಗಟ್ಟಿಯಾಗಿ ನೀರೆಲ್ಲ ಸೋಸಿ ಹೋಗಿ ಪನ್ನೀರ್ ಥರ ಆಗಿದೆ. ಇದನ್ನೀಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಬೇಕು. ಇದು ಪನ್ನೀರ್ಗಿಂತನೂ ತುಂಬ ಸಾಫ್ಟಾಗಿದೆ. ಇದನ್ನೀಗ ಒಂದು ಸ್ಪೂನ್ ಅಥವಾ ವಿಸ್ಕರ್ನಿಂದ ಈ ರೀತಿ ಪುಡಿ ಮಾಡಬೇಕು. ನೋಡಿ, ಈ ರೀತಿ ಎಲ್ಲ ಪುಡಿ ಮಾಡಿದ ನಂತರ ಇದಕ್ಕೆ ನಾವೇನು ಕೇಸರಿ ದಳವನ್ನು ಹಾಲಲ್ಲಿ ನೆನೆಸಿಟ್ಕೊಂಡಿದ್ವೋ ಆ ಹಾಲನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ಆಮೇಲೆ ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಿಂದನೂ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಿವಾಗ ಗಟ್ಟಿ ಇದೆ. ಇದಕ್ಕೆ ಬಿಸಿ ಮಾಡಿ ತಣಿಸಿದಂಥ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ಒಂದು ಸ್ಪೂನಷ್ಟು ಹಾಕಿ ಫಸ್ಟ್ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿಕೊಂಡು ಆಮೇಲೆ ಸೇರಿಸ್ಕೊಳ್ಬೇಕು. ನೋಡಿ, ಗಟ್ಟಿ ಅಂತ ಅನಿಸಿದಾಗೆಲ್ಲ ಒಂದೊಂದು ಸ್ಪೂನಷ್ಟು ಹಾಲು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ತನಕ ಮಿಕ್ಸ್ ಮಾಡಿದಾಗ ನೋಡಿ, ಒಳ್ಳೆ ಐಸ್ ಕ್ರೀಮ್ ಥರ ಬರುತ್ತೆ ಇದು. ನೋಡಿ, ಯಾವ ಥರ ಫ್ಲಫಿ ಆಗಿದೆ ಅಂತೇಳಿ. ನೋಡಿ, ಇಷ್ಟು ದಪ್ಪ ಆದರೆ ಸಾಕು. ಇವಾಗ ನಿಮಗೆ ಬೇಕಾದ ಡ್ರೈ ಫ್ರೂಟ್ಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಪಿಸ್ತಾ, ಬಾದಾಮ್ ಮತ್ತು ಗೋಡಂಬಿ, ಒಣ ದ್ರಾಕ್ಷಿ ಎಲ್ಲ ಹಾಕಿದ್ದೀನಿ. ನೀವು ಯಾವುದಾದ್ರೂ ಒಂದು ಬಗೆಯ ಡ್ರೈ ಫ್ರೂಟ್ಸ್ ಹಾಕಿದರೂ ಸಾಕು. ನೋಡಿ, ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ನಂತರ ಕೊನೆಯಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಇದರ ಮೇಲೆ ಗಾರ್ನಿಷಿಗೆ ಅಂತೇಳಿ ಹಾಕ್ತಾ ಇದ್ದೀನಿ. ಇಷ್ಟೇ, ಇದು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಇದನ್ನು ಮಾಡಿಕೊಂಡು ಪೂರಿ, ಚಪಾತಿ ಅದರ ಜೊತೆ ಎಲ್ಲ ತಿನ್ಕೋಬೋದು. ಇಲ್ಲಾಂದರೆ ಫ್ರಿಜ್ಜಲ್ಲಿಟ್ಟು ಐಸ್ ಕ್ರೀಮ್ ಥರ ಚಿಲ್ ಮಾಡಿನೂ ತಿನ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ರೆಸಿಪಿ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching.